ಮುಂಚೆ ಈ ಹಿಂದೆ ಕಾವೇರಿ ಬರ ಬರುವುದಕ್ಕಿಂತ ಮುಂಚೆ ಬರುವುದಕ್ಕಿಂತ ಮುಂಚೆ ವಿಭಾಗ ಪತ್ರವನ್ನು ಮಾಡಿಕೊಳ್ಳಲು ಸುಲಲಿತವಾಗಿ ಎಲ್ಲರಿಗೂ ಸಮಾನವಾಗಿ ಪಂಚಮರ ಸಮಕ್ಷಮ ಕುತ್ಕೊಂಡು ಇದು ಭಾಗ ನಿನಗೆ, ಇದು ಭಾಗ ನಿನಗೆ, ಇದು ಭಾಗ ನಿನಗೆ ಅಂದ್ಕೊಂಡು ವ್ಯವಸ್ಥಿತವಾಗಿ ಹಂಚ್ಕೊಳ್ಳೋದಕ್ಕೆ ಭಾಳ ಅನುಕೂಲ ಆಗದ ವ್ಯವಸ್ಥೆ ಇತ್ತು. ಆದರೆ ಕಾವೇರಿ ಟು ಈ ಖಾತಾ ಇಂಟಿಗ್ರೇಷನ್ ಬಂದ ಮೇಲೆ ಈ ವ್ಯವಸ್ಥೆಗಳಿಂದೆಲ್ಲ ಪೂರ್ತಿ ಗೊಂದಲ ಆಗೋಗ್ಬಿಟ್ಟು ಒಬ್ಬರಿಗೆ ಮಾತ್ರ ಪ್ರಾಪರ್ಟಿ ಹೋಗುತ್ತೆ, ಉಳಿದವ್ರಿಗೆ ಯಾವ ಕಾರಣಕ್ಕೂ ಪ್ರಾಪರ್ಟಿ ಹೋಗಲ್ಲ. ಸೊ ಇದರಿಂದ ಜನಗಳಿಗೆ, ಅಣ್ಣ ತಮ್ಮಂದರಿಗೆ ಒಂಥರ ಅವಿಭಕ್ತ ಕುಟುಂಬದಲ್ಲಿ ಗೊಂದಲದಲ್ಲಿ ಗೊಂದಲ ಆಗೋಗ್ತದೆ. ಸೊ ಇದ್ರ ಬಗ್ಗೆ ಸರ್ಕಾರಕ್ಕಾಗಲಿ ಮಾಹಿತಿ ಗೊತ್ತಾಗ್ತಿಲ್ಲ, ಸಂಬಂಧಪಟ್ಟ ರೆವಿನ್ಯೂ ಮಿನಿಸ್ಟರ್ಗಾಗಿ ಇದ್ರ ಬಗ್ಗೆ ಸರಿಯಾಗಿ ಮಾಹಿತಿ ಗೊತ್ತಾ ಗೊತ್ತಾಗ್ತಿಲ್ಲ. ದಯವಿಟ್ಟು ಕುಟುಂಬದ ಪಿತಾರ್ಜಿತ ಬಂದಿರತಕ್ಕಂಥ ಆಸ್ತಿಗಳನ್ನು ಎಲ್ಲ ಅಣ್ಣ ತಮ್ಮಂದಿರುಗಳು ಸಮಾನವಾಗಿ ವಿಭಾಗ ವಿಭಾಗ ಪತ್ರದ ಮುಖಾಂತರ ಹಂಚ್ಕೊಂಡು ಸಮಾನವಾಗಿ ಖಾತೆ ವರ್ಗಾವಣೆ ಮಾಡಿಕೊಂಡು ಸಂಬಂಧಪಟ್ಟ ಕಚೇರಿಯಲ್ಲಿ ಖಾತೆ ವರ್ಗಾವಣೆ ಮಾಡಿಕೊಂಡು ಹೋಗಿ ತಗೊಂಡು ಸುರಕ್ಷಿತವಾಗಿ ಸುಭದ್ರವಾಗಿ ಸಂಸಾರವನ್ನು ನಡ್ಸ್ಕೊಂಡು ಹೋಗ್ತಾ ಇದ್ರು.
ವಿಭಾಗ
ಸೊ ಈ ಸರ್ಕಾರದ ಎಡವಟ್ಟು ತೀರ್ಮಾನಗಳು, ಗೊಂದಲಗಳು, ಈ ಖಾತೆಗಳು ವಿಭಾಗ ಮಾಡೋಕ್ಕೆ ಅವಕಾಶನೇ ಇಲ್ದಂಗೆ ಮಾಡಿದ್ರಿಂದ ಜನಗಳು ಗೊಂದಲ ಆಗಿದ್ದಾರೆ. ದಯವಿಟ್ಟು ಈ ವಿಷಯದ ಈ ವಿಷಯದ ಬಗ್ಗೆ ಸಿದ್ಧ ಸಿ ಎಂ ರವರು, ಕಂದಾಯ ಮಂತ್ರಿಗಳು ವಿಶೇಷವಾದ ಕಾಳಜಿಯನ್ನು ವಹಿಸಿ ಈ ಗೊಂದಲವನ್ನು ನಿವಾರಣೆ ಮಾಡಿಬಿಟ್ಟು ವಿಭಾಗ ಮಾಡ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗಿ ಈ ವೇದಿಕೆಯಲ್ಲಿ ಹೇಳೋದಕ್ಕೆ ಇಚ್ಛೆಪಡ್ತೀನಿ.
ಕಾವೇರಿ ಟು ತಂತ್ರಾಂಶ ಬಂದ ಮೇಲೆ ವಿಭಾಗ ಪತ್ರಗಳು ಯಾವ ಸರಿಯಾಗಿ ಆಗ್ತಾ ಇಲ್ಲ. ಕರೆಕ್ಟಾಗಿ ಪಾರ್ಟಿಷನ್ ಸಮಭಾಗ ಆಗ್ದೇ ಕೌಟುಂಬಿಕ ಕಲಹ ಆಗ್ತಾಯಿದೆ. ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಭಾಗ ಮಾಡ್ಕೊಳ್ಳೋಕ್ಕಾಗ್ದೇ ವಿವಾಹಗಳು ಎಷ್ಟೋ ವಿವಾಹಗಳು ನಿಂತಿದ್ದಾವೆ. ಯಾವುದೇ ರೀತಿ ಸಾಲ ದೊರೀತಾ ಇಲ್ಲ. ಈ ವಿಭಾಗ ಪತ್ರದ ಸಮಸ್ಯೆ ಏನಿದೆ, ಕಾವೇರಿ ಟು ಮತ್ತು ಈ ಈ ಆಸ್ತಿ ಏನು ಇಂಟಿಗ್ರೇಟೆಡ್ ಇದೆ, ಇದರಲ್ಲಿ ವಿಭಾಗ ಪತ್ರಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು. ಇದರಿಂದ ಕೌಟುಂಬಿಕ ಕಲಹಗಳನ್ನ ನಿಲ್ಲಿಸಿ ನಮ್ಮ ಮಾನ್ಯ ಕಂದಾಯ ಸಚಿವರು ಇದ್ರ ಬಗ್ಗೆ ವಿಶೇಷವಾದ ಕಾಳಜಿ ವಹಿಸಿ ಅವರ ಪಿತ್ರಾರ್ಜಿತ ಆಸ್ತಿಗಳನ್ನು ಅನುಭವಿಸೋದಕ್ಕೆ ಅವರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಕಳಕಳಿಯಾಗಿ ಕೇಳ್ಕೊಳ್ತೀವಿ.
ಹಿಂದೆ ಮಹಾನಗರ ಪಾಲಿಕೆಯಲ್ಲಿ ಖಾತೆ ಖಾತೆ ಎಷ್ಟನ್ನು ಕೊಡ್ತಾಯಿದ್ರು, ಆ ಖಾತೆನ ನಾವೇ ಇಲ್ಲಿ ಕಟ್ ಮಾಡಿ ಇವ್ರಿಗೆ ಇಷ್ಟು ಅಳತೆ, ಇವ್ರಿಗೆ ಇಷ್ಟು, ಇವ್ರಿಗೆ ಇಷ್ಟು ಅಡಿ, ಇಷ್ಟು ಅಡಿ ಅಂತೇಳಿ ಮಾಡಿಬಿಟ್ಟು ನಾವು ಪರ್ಟೇಷನ್ ಪತ್ರ ಮಾಡ್ಬಿಟ್ಟು ಅದೇ ಥರ ಮಾನ ಮತ್ತೆ ಖಾತೆ ಆಗ್ತಾಯಿತ್ತು.
ಸರ್ ಬನ್ನಿ.
ಈಗ ಬಂದಿರೋ ಈ ಖಾತೆಯಲ್ಲಿ ಏನಾಗಿದೆ, ಈ ಕಟ್ ಮಾಡೋ ಅಂಥ ಖಾತೆನ ಕಟ್ ಮಾಡೋವಂಥ ಆಪ್ಷನನ್ನೇ ತೆಗೆದುಬಿಟ್ಟಿದ್ದಾರೆ.
ಕರೆಕ್ಟ್,
ಇದರಿಂದ ನಾವು ಪತ್ರ ಬರಗಾರ ನಾವೇ ಕಟ್ ಮಾಡಿ ಕೊಡ್ತಾಯಿದ್ವಿ. ಈಗ ನಾವು ಕಟ್ ಮಾಡೋಕ್ಕೆ ಅವಕಾಶ ಕೊಟ್ಟಿಲ್ಲ.
ಹೌದು.
ಆಗಿದ್ರಿಂದ ಮಹಾನಗರ ಪಾಲಿಕೆಯಲ್ಲೇ ಖಾತೆಯನ್ನು ಎರಡು ಡಿವೈಡ್ ಮಾಡೋಕ್ಕಾಗಲಿ ಅಥವಾ ಸಬ್ ರಿಜಿಸ್ಟರ್ ಆಫೀಸಿಗೆ ಮತ್ತೆ ಅದೇ ಥರ ಓಲ್ಡ್ ಟೈಪಲ್ಲೇ ಕಟ್ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಕೇಳ್ಕೊಳ್ತೀವಿ.
ಈಗ
ಆ್ಯಪ್ ಆಗಿದ್ದ ಸಮಸ್ಯೆ ಸಮಸ್ಯೆ ಆಯ್ತಲ್ಲ, ಇವಾಗ ಪಾರ್ಟೇಷನ್ ಮಾಡೋಕ್ಕಾಗ್ತಿ ವಿಭಾಗ ಮಾಡೋಕ್ಕಾಗ್ತಾ ಇಲ್ಲ. ಅಣ್ಣ ತಮ್ಮಗಳಲ್ಲಿ ಈಗ ಒಂದು ಪ ಒಬ್ಬರಿಗೆ ನೂರಡಿ ಇಂಟು ಇನ್ನೂರು ಅಡಿ ಪ್ರಾಪರ್ಟಿ ಇರುತ್ತೆ, ಅವರಿಗೆ ಇಪ್ ಇಪ್ಪತ್ತಡಿ ಐದು ಜನಕ್ಕೆ ಹಂಚ್ಕೊಬೇಕು, ಹಂಚೋಕ್ಕೆ ಆಗ್ತಿಲ್ಲಲ್ಲ.
ಹೌದು.
ಸಮಾನವಾಗಿ ಹಂಚ.
ಮನೆಯಲ್ಲಿ ಮತ್ತು ಒಟ್ಟು ನಾಲ್ಕು ಒಂದು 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 ಮನೆ ಇರುತ್ತೆ, ಆ ಮನೆಯಲ್ಲಿ ಎಲ್ಲ ಅಣ್ಣ ತಮ್ಮಗಳು ಎಲ್ಲ ಡಿವೈಡ್ ಮಾಡ್ಕೊಬೇಕು. ಡಿವೈಡ್ ಮಾಡ್ಕೊಂಡು ಆಪ್ಷನ್ನೇ ತೆಗೆದು ಬಿಟ್ಟಿದಾರಲ್ಲ. ತೆಗೆದಿರೋದ್ರಿಂದ ಏನಾಗುತ್ತೆ, ಈ ಖಾತೆ ಮಾಡೋಕ್ಕೆ ಕಟಿಂಗೇ ಮಾಡ್ತಾ ಮಾಡೋಕ್ಕಾಗ್ತಾ ಇಲ್ಲ. ನಾವೇ ಕಟ್ ಮಾಡ್ತಾ ಇದ್ವಿ, ಅದನ್ನು ತೆಗೆದು ಬಿಟ್ಟಿದ್ದಾರೆ. ಈಗ ನಾವು ಈ ಅಣ್ಣ ತಮ್ಮ ಮಹಾನಗರ ಪಾಲಿಕೆಗೆ ಹೋದರೆ ನಾವೊಂದು ನಮ್ಮ ಹತ್ರ ಪಾರ್ಟೇಷನ್ ತೊಗೊಂಬಂದರೆ ನಾವು ಕಟ್ ಮಾಡೋ ಆಪ್ಷನ್ ಇಲ್ಲದ್ರಿಂದ ನಾವು ಬರಲ್ಲ ಅಂತ ಹೇಳಿ ಕಳಿಸ್ತಾ ಇದ್ದೀವಿ. ಈ ಆಪ್ಷನ್ ತೆಗಿಬೇಕು, ಆಪ್ಷನ್ ಇದು ಮಾಡಬೇಕು ಅಂತ ನಾವು ಕೇಳ್ಕೊಂತೀವಿ.
ಸಚಿವರು ಕೃಷ್ಣ ಬೈರೇಗೌಡ ಹೇಳೋ ಪ್ರಕಾರ, ಆಮೇಲೆ ಕಾರ್ಪೊರೇಷನ್ ಅವರು ಪಿ I D ಖಾತೆ ಯಾವುದೇ ಕಾರಣಕ್ಕೂ ನಾವು ಡಿವೈಡ್ ಮಾಡೋಕ್ಕೆ ಬರಲ್ಲ, ಅವಕಾಶ ನಮ್ಮಲ್ಲಿ ಇಲ್ಲ ಅಂತ ಅವ್ರ ಸಾಫ್ಟ್ವೇರ್ ಹೇಳ್ತಾ ಇದ್ದಾರೆ.
ಸಬ್ಜವರು.
ಅದೇನಾಗಿದೆ, ಈ ಜನಸಾಮಾನ್ಯರಿಗೆ ಸ್ವತ್ತನ್ನು ಡಿವೈಡ್ ಮಾಡ್ಕೊಳ್ಳೋಕ್ಕೆ ಅಧಿಕಾರ ಕಳ್ಕೊಂಡಾಗಿದೆ. ಇದರಿಂದ ಮೂಲದ ಅದನ್ನು ಮೂಲದ ಪ ಸಮಸ್ಯೆ ಪರಿಗಣಿಸಿ ಅದನ್ನು ಡಿವೈಡ್ ಮಾಡಿಕೊಟ್ರೆ ಭಾರಿ ಅನುಕೂಲ ಆಗುತ್ತೆ. ಅಣ್ಣ ತಮ್ಮಗಳು ಆಸ್ತಿನ ಹಂಚ್ಕೊಂಡು ಅವರ ಆ ಸ್ವತ್ತನ್ನು ಅವ್ರು ಇಟ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಇಲ್ಲವಾದಲ್ಲಿ ಅಣ್ಣ ತಮ್ಮಗಳಲ್ಲಿ ಜಗಳ ದೊಂಬಿ ಇವುಗಳು ಶುರು ಆಗ್ತವೆ ಈ ಸಮಾಜದಲ್ಲಿ. ಅದನ್ನು ಸರಿಪಡಿಸ್ಬೇಕು ಅಂತ ನಮ್ಮ ಕಳಕಳಿ.